ಸಂದರ್ಭದಲ್ಲಿ ಎಲ್ಲ ಪತ್ರಿಕೆಗಳು ನಮ್ಮ ಬೇಡಿಕೆಗಳಿಗೆ ಸಂಬಂಧಪಟ್ಟ ಹಾಗೆ, ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗಳನ್ನು, ಸ್ಟೋರಿಗಳನ್ನು ಮಾಡೋದ್ರ ಮೂಲಕ ಪಂಚಾಯತ್ ರಾಜ್ ವ್ಯವಸ್ಥೆಯ ಸಬಲೀಕರಣಕ್ಕೆ ಬೆಂಬಲವಾಗಿ ನಿಂತಿದ್ದೀರಿ. ಹಾಗಾಗಿ ಮತ್ತೊಮ್ಮೆ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯೊಳಗಡೆ ನಾನು ಕಾಡಶೆಟ್ಟಿಹಳ್ಳಿ ಸತೀಶ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾಒಕ್ಕೂಟದ ರಾಜ್ಯಾಧ್ಯಕ್ಷ. ನನ್ನ ಜೊತೆ ಚಲಪತಿ ಅವರು, ಅವರು ಕೋಲಾರ ಜಿಲ್ಲೆಯ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ನಮ್ಮ ಪಂಪಯ್ಯನವರು ಉಪಾಧ್ಯಕ್ಷರು, ಅವರು ಬಳ್ಳಾರಿ ಜಿಲ್ಲೆಯಿಂದ ಬಂದಿದ್ದಾರೆ. ನಮ್ಮ ಹೇಮಾ ಮಂಜುನಾಥ್ ಮೇಡಮ್ ಅವರು ನಮ್ಮ ಖಜಾಂಚಿಗಳು, ಅವರು ಬಳ್ಳಾರಿ ಜಿಲ್ಲೆಯಿಂದ ಬಂದಿದ್ದಾರೆ. ನಾವು ಏನು ಅಂದರೆ, ಕರ್ನಾಟಕ ಸರ್ಕಾರ ಮಹಾತ್ಮ ಗಾಂಧೀಜಿಯವರು 100 ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿ, ಅವರು ವಹಿಸಿದ ಒಂದೇ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರು. ಆ ನೆನಪಿಗೆ ಕರ್ನಾಟಕ ಸರ್ಕಾರ ಜೈ ಬಾಪು, ಜೈ ಭೀಮ್ ಹಾಗೂ ಜೈ ಸಂವಿಧಾನ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಗಾಂಧಿ ಭಾರತ ಹೆಸರಲ್ಲಿ ಇಡೀ ವರ್ಷ ಗಾಂಧೀಜಿಯವರ ಕನಸುಗಳೇನಿತ್ತು, ಗಾಂಧೀಜಿಯವರ ತತ್ವ ಆದರ್ಶಗಳೇನಿತ್ತು, ಅವುಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆ ನಿಟ್ಟಿನೊಳಗಡೆ ನಾವು ರಾಜ್ಯ ಸರ್ಕಾರವನ್ನ, ಅವರ ಸರ್ಕಾರದ ನಡಾವಳಿಗಳಲ್ಲಿ ಒಂದು ಪ್ರಮುಖವಾದ ನಡಾವಳಿ ಇದೆ, 36ನೇದು. ಏನಂತಂದ್ರೆ, ನಾವು ಗಾಂಧಿ ಕನಸಿನ ಗ್ರಾಮ ಸ್ವರಾಜ್ಯವನ್ನು ನನಸು ಮಾಡ್ತೇವೆ ಅಂತ ಹೇಳಿ. ಆದರೆ ವಿಪರ್ಯಾಸ, ಇವತ್ತು ಗಾಂಧೀಜಿ ಏನು ಪಂಚಾಯತ್ ರಾಜ್ ವ್ಯವಸ್ಥೆ ಮೂಲಕ ನಾನು ಈ ದೇಶದ ಕಟ್ಟಕಡೆಯ ಮನುಷ್ಯನನ್ನ ಈ ದೇಶದ ಪ್ರಭುವನ್ನಾಗಿ ಮಾಡ್ತೇನೆ ಅಂತ ಹೇಳಿ ಘೋಷಣೆ ಮಾಡಿ, ಅದಕ್ಕಾಗಿ ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು, ಜನರ ಹತ್ತಿರದಲ್ಲಿ ಜನರೇ ತಮ್ಮ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಬೇಕಾದಂತ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅಂತ ಹೇಳಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಒತ್ತಾಯ ಮಾಡಿದ್ರು. ಹಾಗಾಗಿ ಸಂವಿಧಾನದ ಸೆಕ್ಷನ್ 40 ಒಳಗಡೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆನ ಎಲ್ಲ ರಾಜ್ಯಗಳು ಜಾರಿಗೆ ತರಬೇಕು, ಅವು ಸ್ಥಳೀಯ ಸರ್ಕಾರಗಳಾಗಿ ಕೆಲಸ ಮಾಡುವಂತ ಎಲ್ಲ ವಾತಾವರಣವನ್ನು, ಅಧಿಕಾರ, ಹಣ ಮತ್ತು ಮಾನವ ಸಂಪನ್ಮೂಲವನ್ನು ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಮುಂದೆ ಅದನ್ನ ಜವಾಹರ್ಲಾಲ್ ನೆಹರೂರವರು 1959 ಅಕ್ಟೋಬರ್ 2ರಲ್ಲಿ ಮೊದಲನೇ ಪಂಚಾಯಿತಿಯನ್ನ ರಾಜಸ್ಥಾನದ ನಾಗೂರಿನಲ್ಲಿ ಉದ್ಘಾಟನೆ ಮಾಡ್ತಾ ಹೇಳ್ತಾರೆ, ನಾವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಇವತ್ತು ಉದ್ಘಾಟನೆ ಮಾಡೋದ್ರ ಮೂಲಕ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಭದ್ರವಾದ ಬುನಾದಿಯನ್ನ ನಾವು ಹಾಕ್ತಿದ್ದೇವೆ ಅಂತ. ಅನೇಕ ಏಳು ಬೀಳುಗಳೊಂದಿಗೆ ಬೆಳೆದಂತ ಪಂಚಾಯತ್ ರಾಜ್ ವ್ಯವಸ್ಥೆ, ಅದರಲ್ಲೂ ಕರ್ನಾಟಕದಲ್ಲಿ ಬಹಳ ಪ್ರಮುಖವಾಗಿ ರಾಮಕೃಷ್ಣ ಹೆಗಡೆಯವರು ಏನು ಮುಖ್ಯಮಂತ್ರಿಗಳಾದರು, ಅಬ್ದುಲ್ ನಜೀರ್ ಸಾಹೇಬ್ರವರು ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದರು, ಅಂತ ಸಂದರ್ಭದಲ್ಲಿ ಭಾರತದಲ್ಲೇ ಅತ್ಯಂತ ಉತ್ತುಂಗ ಸ್ಥಿತಿಗೆ ಹೋಯಿತು. ಏನು ಗಾಂಧೀಜಿಯವರು ಕನಸು ಕಂಡಿದ್ರು, ಜನರ ಕೈಗೆ ಅಧಿಕಾರ ಕೊಡಬೇಕು ಅಂತ, ಆ ಜನಾಧಿಕಾರವನ್ನ ಅವತ್ತಿನ ಸರ್ಕಾರ ಕೊಟ್ಟಿತ್ತು. ಅದನ್ನು ನೋಡಿದಂತ, ಒಂದು ವಿರೋಧ ಪಕ್ಷ ಮಾಡಿದ ಪ್ರಯೋಗವನ್ನು ನೋಡಿದಂತ ಅಂದಿನ ಪ್ರಧಾನಿಗಳಾದಂತ ರಾಜೀವ್ ಗಾಂಧಿ ಅವರು ಅದನ್ನ ಇಡೀ ದೇಶಾದ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು ಅಂತ ಹೇಳಿ ರಾಜ್ಯ ನಿರ್ದೇಶಕ ತತ್ವಗಳಿದ್ದಂಥ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಅವರು 64ನೇ ತಿದ್ದುಪಡಿ ಮೂಲಕ ಸಂವಿಧಾನದ ಅಧಿಕೃತ ಭಾಗವನ್ನಾಗಿ ಮಾಡೋ ಪ್ರಯತ್ನವನ್ನು ಮಾಡಿದ್ರು. ಆದರೆ ಅವರ ಕಾಲಾವಧಿಯಲ್ಲಿ ಅದು ಲೋಕಸಭೆಯಲ್ಲಿ ಅವರು ಬಿಲ್ ಪಾಸ್ ಆದ್ರೂ ರಾಜ್ಯಸಭೆಯಲ್ಲಿ ಅದು ಬಿಲ್ ಪಾಸ್ ಆಗೋದಿಲ್ಲ. ಹಾಗಾಗಿ ಮುಂದೆ ಅವರು ನಂತರದಲ್ಲಿ ಅವರು ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ. ಅದಾದ್ಮೇಲೆ ಪಿ.ವಿ. ನರಸಿಂಹರಾವ್ ಅವರು 73, 74ನೇ ತಿದ್ದುಪಡಿಯ ಮೂಲಕ ಈ ದೇಶದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳನ್ನ ಸಂವಿಧಾನದ ಭಾಗ ಮಾಡ್ತಾರೆ. ಮುಂದೆ 2016ರಲ್ಲಿ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಏನಿತ್ತು ಹಿಂದೆ, ಅವಾಗ ಎಚ್.ಕೆ. ಪಾಟೀಲ್ ಅವರ ನೇತೃತ್ವದಲ್ಲಿ ಕೆ.ಆರ್. ರಮೇಶ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಕರ್ನಾಟಕದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು. ಅದರಲ್ಲಿ ಗಾಂಧಿ ಕನಸಿನ ಗ್ರಾಮ ಸ್ವರಾಜ್ಯವನ್ನ ಕರ್ನಾಟಕದ ನೆಲದಲ್ಲಿ ಅನುಷ್ಠಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಆಮೂಲಾಗ್ರ ಬದಲಾವಣೆಯೊಂದಿಗೆ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಅಂತಕ್ಕಂಥ ಕಾಯ್ದೆಯನ್ನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಅಂತ ಮಾಡ್ತಾರೆ. ಇಡೀ ಭಾರತದಲ್ಲಿ ಯಾವುದೇ ರಾಜ್ಯದ ಅಧಿನಿಯಮಗಳಿಗೆ ಗ್ರಾಮ ಸ್ವರಾಜ್ ಅಂತ ಹೆಸರಿಲ್ಲ, ಕರ್ನಾಟಕಕ್ಕೆ ಮಾತ್ರ ಇದೆ. ಅಂದ್ರೆ ಗಾಂಧಿ ಕನಸಿನ ಗ್ರಾಮ ಸ್ವರಾಜ್ಯ ಅಂತ ಏನಿತ್ತು, ಸ್ವಾವಲಂಬಿ ಗ್ರಾಮಗಳನ್ನು ಮಾಡಬೇಕು, ಹಳ್ಳಿಯ ಜನ ತಮ್ಮೂರಿನ ಅಭಿವೃದ್ಧಿಯನ್ನ ತಾವೇ ಮಾಡಿಕೊಳ್ಬೇಕು, ಅದಕ್ಕೊಂದಲ್ಲಿ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅಂತ ಹೇಳಿ ಪಂಚಾಯತ್ ರಾಜ್ ವ್ಯವಸ್ಥೆ ಏನು ತಂದಿದ್ರು, ಅದನ್ನ ಅಧಿಕೃತವಾಗಿ ಪರಿಣಾಮಕಾರಿಯಾಗಿ ಯಶಸ್ವಿಯಾಗಿ ತರೋದಕ್ಕೆ ಕಾಯ್ದೆ ತರ್ತಾರೆ. ಆದ್ರೆ ತದನಂತರದಲ್ಲಿ ಆ ಕಾಯ್ದೆ ಕಾಯ್ದೆಯಾಗಿ ಉಳಿದ್ಬಿಟ್ಟಿದೆ, ಅನುಷ್ಠಾನ ಆಗ್ತಾ ಇಲ್ಲ, ಕೇವಲ ಅದು ಪುಸ್ತಕದ ಅಲ್ಲಿ ಮಾತ್ರ ಉಳ್ಕೊಂಡಿದೆ. ನಾವು ಅನೇಕ ಹೋರಾಟಗಳ ಮೂಲಕ, ಅನೇಕ ಬೇಡಿಕೆಗಳು ನೀಡೋದ್ರ ಮೂಲಕ, ಮಂತ್ರಿಗಳ ಜೊತೆ, ಸರ್ಕಾರದ ಜೊತೆ ಚರ್ಚೆ ಮಾಡೋದ್ರ ಮೂಲಕ ನಮ್ಮ ಒಕ್ಕೂಟ ಈ ಪಂಚಾಯತ್ ರಾಜ್ ಕಾಯ್ದೆಯನ್ನು ನೀವು ಅಧಿಕೃತವಾಗಿ ಸಂಪೂರ್ಣವಾಗಿ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು. ಗ್ರಾಮ ಪಂಚಾಯತಿಗಳು ಸ್ಥಳೀಯ ಸ್ವಯಂ ಸಹಾಯ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ಸ್ ಆಗಿ ಕೆಲಸ ಮಾಡೋದಕ್ಕೆ ಬೇಕಾದಂತ ಎಲ್ಲ ಏನು ಕಾನೂನಿದೆ, ಆ ಕಾನೂನನ್ನ ಅಧಿಕೃತವಾಗಿ ಜಾರಿಗೆ ತರಬೇಕಾದಂತ ನಿಯಮಗಳನ್ನ ರಚನೆ ಮಾಡಬೇಕು.